ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಮೊದಲೊಂದು ಸರ್ತಿ ಪರಿಚಯ ಮಾಡಿಕೊಟ್ಟಿದ್ದೆ, ಅದು ಟರ್ಮೇಲಿಯಾ ಅರ್ಜುನ ಅಂತ, ಟರ್ಮೇಲಿಯಾ ಕೆಟಪ್ಪ, ಟರ್ಮೇಲಿಯಾ ಚಬುಲ್ಲ ಅಂತ. ಇದು ಬಂದು ಟರ್ಮೇಲಿಯಾ ಚಬುಲ್ಲ. ಇದು ಇದರ ಕಾಯಿ ಥರ ಇರ್ತದೆ. ತಾರೆ ಮರ ಅಂತಾರೆ, ತಾನಿಕಾಯಿ. ತಾನಿಕಾಯಿ ಅಂದರೆ ತೆಲುಗು, ನಮ್ಮಲ್ಲಿ ಕನ್ನಡದಲ್ಲಿ ತಾರೆ ಮರ ಅಂತಾರೆ. ಸ್ನೇಹಿತರೆ, ಈ ಟರ್ಮೇಲಿಯಾ ಸ್ಪೀಸೀಸಲ್ಲಿ ಮೂರು: ಟರ್ಮೇಲಿಯಾ ಅರ್ಜುನ, ಟರ್ಮೇಲಿಯಾ ಕಟಪ, ಟರ್ಮೇಲಿಯಾ ಚಬುಲ್ಲ. ಈ ಮತ್ತು ಟರ್ಮೇಲಿಯಾ ಬೆಟ್ಟನೆಲ್ಲಿಕಾಯಿ ಅಂತಾರಲ್ಲ, ಅದು ಬೆಟ್ಟನೆಲ್ಲಿಕಾಯಿ, ತಾನಿಕಾಯಿ, ತಾರೆಕಾಯಿ ಮತ್ತು ಅಳಲೆಕಾಯಿ, ಈ ಮೂರು ಸೇರಿ ತಯಾರು ಮಾಡೋದೇ ತ್ರಿಫಲ. ಈ ಮೂರು ಕಾಯಿ ಸೇರಿ ತಯಾರು ಮಾಡೋದೇ ತ್ರಿಫಲ. ಇದರ ಒಳಗಡೆ ಬೀಜ ಇರ್ತದೆ. ಆ ಬೀಜವನ್ನು ತೆಗೆದು ಮೇಲುಗಡೆ ಅಂತ ಇರುವಂತಹ ಬೀಜ ತೆಗೆದಿರಲ್ಲ, ಆ ಹೊಟ್ಟೆನಿದೆ ಅದು ಮಾತ್ರ ತೆಗೆದುಕೊಳ್ತೀವಿ. ತೆಗೆದುಕೊಂಡು ಇದನ್ನು ಮಣ್ಣು ಪುಡಿ ಮಾಡಿ ಅದನ್ನು ತ್ರಿಫಲ ಅಂತ ಇದು ಮಾಡೋದು. ತ್ರಿಫಲ ಅಂದರೆ ಗೊತ್ತಲ್ಲ, ಅನೇಕ ರೀತಿಯ ಕಾಯಿಲೆಗಳಿಗೆ ಇದು ದಿವ್ಯ ಅಮೃತ ಆಗಿರ್ತದೆ, ಔಷಧಿಗಿಂತ ಅಮೃತ ಆಗಿರ್ತದೆ. ನೋಡಿ ಎಷ್ಟು ದಟ್ಟವಾಗಿ ಬಂದಿದೆ ಈ ಮರ. ಇದನ್ನು ಯಾರು ಒಡೆಯುವುದೇ ಇಲ್ಲ. ಕಾರಣ ಹಿಂದೂಗಳಿಗೆ ಇಲ್ಲಿ ಶ್ರೀ ಶನಿಮಹಾತ್ಮ ಇದರಲ್ಲಿ ವಾಸ ಮಾಡ್ತಾನೆ ಅಂತ. ಆದ್ದರಿಂದ ಆ ಒಂದು ಇದರಿಂದ ಈ ಮರವನ್ನು ಯಾರು ಒಡೆಯುವುದೇ ಇಲ್ಲ, ಮಾರೋದೇ ಇಲ್ಲ. ಇದು ಬೆಳೆಯೋದು ಸ್ವಲ್ಪ ಸ್ವಲ್ಪ ರೇರೆ, ಎಲ್ಲೋ ಒಂದು ಕಡೆ ಅಲ್ಲೊಂದು ಕಡೆ ಒಂದು ಬೆಳೀತದೆ. ಇದನ್ನು ತಿಳಿದವರು, ತಜ್ಞರು ಈ ಒಂದು ಕಾಯನ್ನು ಕಲೆಕ್ಟ್ ಮಾಡಿಕೊಂಡು ಈ ಮೂರು ಕಾಯನ್ನು ಸೇರಿ ತ್ರಿಫಲವಾಗಿ, ಆ ತ್ರಿಫಲ ಅಂದರೆ ಈಗ ಗೊತ್ತಲ್ಲ, ಕಾನ್ಸ್ಟಿಪೇಷನ್ಗೆ, ಅದೇ ಮಲಬದ್ಧತೆ ಮತ್ತು ಅನೇಕ ರೀತಿಯ ಹಲ್ಲುಗಳಿಗೆ, ಕಣ್ಣುಗಳಿಗೆ, ಪ್ರತಿಯೊಂದು ಅದು ಪ್ರತಿಯೊಂದು ಕಾಯಿಲೆಗೂ ಇದು ನೋಡಿ ಕಾಯಿಲೆ ಈ ಥರ ಕಾಯಿ ಬಿಡ್ತದೆ. ಪ್ರತಿಯೊಂದು ಕಾಯಿಲೆಗೂ ಇದು ತ್ರಿಫಲ ಎಂಬುದು ದಿವ್ಯ ಔಷಧ ಆಗುತ್ತದೆ. ಸ್ನೇಹಿತರೆ, ಇದೆಲ್ಲ ಇಂಥವೆಲ್ಲ ನಮ್ಮ ಪ್ರಕೃತಿ ಸಿಕ್ಕುವಂತಹ ನೋಡಿ ಕಾಯಿ.
ಈ ಪ್ರಕೃತಿ ಸಿಕ್ಕುವಂತಹ ಇಂಥ ವಸ್ತುಗಳನ್ನು ನಾವು ಕಾಪಾಡಬೇಕು, ಅದನ್ನು ಪೋಷಣೆ ಮಾಡಬೇಕು. ಇಂತಹ ಮರ ಗಿಡಗಳನ್ನು ಪೋಷಣೆ ಮಾಡಿ ನಮಗೆ ಬರುವಂಥ ಅನೇಕ ಕಾಯಿಲೆಗಳನ್ನು ತಡೆಗಟ್ಕೋಬೋದು. ಸ್ನೇಹಿತರೆ, ಇದು ಭಾಳ ರೇರ್ ಸಿಕ್ಕುವುದಿದು. ಆದರೆ ಯಾವುದೋ ಫಾರೆಸ್ಟ್ ಗೀರೆಸ್ಟ್ ಅಂತ ಕಡೆ ಬಂದು ಇದನ್ನು ಹುಡ್ಕಾಡಬೇಕಾಗುತ್ತೆ. ನೋಡಿ, ಮತ್ತೊಂದು ಸತಿ ತೋರಿಸ್ತಾ ಒಂದು ಕಾಯಿ. ಇದು ತಿಳಿದವರು ಮಾತ್ರ ಇದನ್ನು ಶೇಖರಿಸಿಕೊಂಡು ಒಣಗಿಸಿ ಆ ಮೇಲೆ ಕಾಂಡವನ್ನು ಉಪಯೋಗಿಸಿಕೊಂಡು ಇದನ್ನು ಪುಡಿ ಮಾಡಿ ಸೇವನೆ ಮಾಡ್ತಾರೆ. ಈ ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳನ್ನು ನಾವು ತೊಲಗಿಸ್ಬೋದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂತಹ ಮರಗಳು ಸಿಕ್ಕಿದಾಗ ಅದನ್ನು ಬಿಡಬೇಡ್ರಿ. ನಮಸ್ಕಾರ ಸ್ನೇಹಿತರೆ.